Hello, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ರೇವತಿ. ಇದು ನನ್ನ channel Revathi Gowda YouTube channel. ಮರಳಿ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋಲಿ ನೋಡಿದ ಹಾಗೆ ನಮ್ಮ ಯಜಮಾನ್ರು ಮಾಲೆ ಹಾಕ್ಕೊಂಡಿದ್ರು ಅಯ್ಯಪ್ಪ ಸ್ವಾಮಿಗೆ. ಸೊ ಹಾಗಾಗಿ ಅವರು ಶಬರಿಮಲೆಗೆ ನಾಳೆ ಹೊರಡ್ತಾರೆ ಅಂತ ಗೊತ್ತಾಗಿ ನಾನು ಅವ್ರನ್ನ ವಾಸವಿ ರುಚಿಗೆ ಕರ್ಕೊಂಡು ಬಂದೆ. ಇಲ್ಲಿ ಎಲ್ಲ ಹ್ಯಾಂಡ್ಮೇಡು, ಹೋಮ್ ಮೇಡು ಫುಡ್ ಸಿಗುತ್ತೆ. ಎಲ್ಲ ಥರ ವೆರೈಟೀಸ್ ಆಫ್ ಫುಡ್ ಎಲ್ಲನೂ ಹೈಜೀನಾಗಿ ತುಂಬ ಚೆನ್ನಾಗಿರೋ ಕ್ವಾಲಿಟಿ ಪ್ರಾಡಕ್ಟ್ ಸಿಗುತ್ತೆ. ಸೊ ಹಾಗಾಗಿ ಎಲ್ಲ ತೊಗೊಂಡೋಗೋಣ ಅವರಿಗೆ ಅಂತ ಹೇಳಿ ಬಂದ್ವಿ. ಇಲ್ಲಿ ಬಸ್ಸಲ್ಲಿ ತುಂಬ ದೂರ ಟ್ರಾವೆಲ್ ಮಾಡ್ತಾರೆ ಕೇರಳಗೆ. ಸೊ ಹಾಗಾಗಿ ಹೋಗ್ತಾ ಅವ್ರಿಗೇನಾದರೂ ಹಸಿವಾದರೆ ತಿನ್ನೋದಕ್ಕೆ ಏನಾದರೂ ಇದ್ದರೆ ಮಧ್ಯ ಮಧ್ಯದಲ್ಲಿ ತಿನ್ಕೊಂಡು ಹೋಗ್ಬೋದು ಅಂತ ಹೇಳಿ ಒಂದಷ್ಟು ಫುಡ್ನ ಪ್ಯಾಕ್ ಮಾಡ್ತಾಯಿದ್ದೀನಿ. ಕುರುಕ್ಲು ತಿಂಡಿ ಅಂತಾರೆ ಇದಕ್ಕೆಲ್ಲ. ಇವ್ರು ಬೇಡ ಅಂತಿದ್ರು, ನಾನೇ ಬರೀ ಕೈಲಿ ಕಳಿಸ್ಬಾರ್ದು ಅಂತ ಹೇಳಿ ಮನೆಯಿಂದ ಪ್ಯಾಕ್ ಮಾಡಿ ಕಳ್ಸೋಣ ಅಂತ ತೊಗೊಂಬರೋದಕ್ಕೆ ಹೋದ್ವಿ. ಹಾಗೆ ಸಂಕ್ರಾಂತಿ ಹಬ್ಬ ಕೂಡ ಬರ್ತಿದೆ ಅಲ್ವಾ, ಹಾಗಾಗಿ ಅದಕ್ಕೂ ಒಂದಷ್ಟು ತಗೋಬೇಕಾಗಿತ್ತು ತಿಂಡಿಗಳು. ಮನೆಗೂ ಸ್ವಲ್ಪ ತೊಗೊಂಡು ಇವ್ರಿಗೂ ಸ್ವಲ್ಪ ತೊಗೊಂಡು ಪ್ಯಾಕಿಂಗಿಗೆ ಅಂತ ಹೇಳಿ ಎಲ್ಲನೂ ಪರ್ಚೇಸ್ ಮಾಡಿ ನಾವಿವಾಗ ಮನೆಗೆ ಹೋಗ್ತಾ ಇದ್ದೀವಿ. ಪಪ್ಪ ಫೇವ್ರೇಟ್ ಇದೆಲ್ಲ. ಇದು ಮನೆಗೆ ಶಾವಿಗೆ ಹಪ್ಪಳ, ಶಣ್ಗೆ ಹಪ್ಪಳ ಅಲ್ವಾ? ಶಣ್ಗೆನಾ ಶಾವಿಗೆನಾ?
ಸಾವಿಗೆ ಹಾಕು.
ಶಾವಿಗೆ ಅಲ್ಲ ಮಮ್ಮಿ, ಶೆಣ್ಗೆ.
ಸಾವಿಗೆ ಅದು ಸಂಡಿಗೆ, ಇದು ಮನೆಗೆ.
ಇದು ಸಂಕ್ರಾಂತಿ ಹಬ್ಬಕ್ಕೆ ಮನೆಗೆ ಯಾರಾದರೂ ಎಳ್ಳು ಬೀರಕ್ಕೆ ಬರ್ತಾರಲ್ಲ, ಅವ್ರಿಗೆ ಕೊಡೋಕ್ಕೆ ಬಾಕ್ಸ್ಗೆ ಹಾಕ್ಬಿಟ್ಟು ಎಳ್ಳು ಬೆಲ್ಲ ಕೊಡೋಕ್ಕೆ. ಚೆನ್ನಾಯ್ತಲ್ವಾ ಮಮ್ಮಿ ಬಾಕ್ಸು?
ಹ್ಞೂ
ತೆಗೆದ್ಬಿಟ್ಟು ನೋಡೋಣ ಹೆಂಗೈತೆ.
ಗುಂಡಣ್ಣ,
ಅವರೇ ಬೇಳೆ ಮೇಳದಲ್ಲಿ ಅವರೇ ಬೇಳೆ ತಿಂದಿಲ್ಲ ಅಂತ.
ಅವರೆಕಾಳು ಸಿಕ್ಕಿಲ್ಲ, ಅದಕ್ಕೆ ಅವರೆಕಾಳು ತಿನ್ಕೊಂಬಿಡು. ಅವರೇ ಮೇಳಕ್ಕೆ ಹೋಗಿ ಅವರೆಕಾಳು ತಿಂದಲೇ ಬಂದಿದ್ದು.
ಇದು ಮಮ್ಮಿ ಫೇವ್ರೇಟ್ ಅಂತ ತೊಗೊಂಡೈತೆ.
ಇದು
ಏನು ಮಮ್ಮಿ ಇದು?
ಅದು ಸಜ್ಜಪ್ಪು ಥರ ಇರುತ್ತದು, ಚೆನ್ನಾಗಿರುತ್ತೆ ಅಂತ. ಇದು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಬೇಳೆ ಸಾರು ಮಾಡಿದಾಗ ಎಣ್ಣೆಲಿ ಕರೆದ್ಬಿಟ್ಟು ನೆಂಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಹಾಂ ಹಾಂ ಇವತ್ತು ಮಾಡಿದ್ದೀನಿ ಸ್ವಾಮಿಗಳಿಗೆ ಬೇಳೆ ಸಾರು.
ಮಾಡ್ತೀನಿ. ಇದು ಚಾಕ್ಲೇಟ್
ಇವರು ಸ್ವಾಮಿಗಳು ತಗೊಂಡಿರೋದು.
ಚೆನ್ನಾಗಿರುತ್ತೆ,
ನಾವು ತಿಂತೀನಿ ಇದನ್ನ ಚಾಕ್ಲೇಟ್ ಅಂತ. ಇದನ್ನ ಚಿಕ್ಕ ಮಕ್ಳಿದಾಗ ತಿಂತಾ ಇದ್ವಿ.
ತಿಂತ ಟೇಸ್ಟ್ ಮಾಡೋಣ, ಚೆನ್ನಾಗಿರುತ್ತೆ.
ಇದು ಮಮ್ಮಿ ಫೇವ್ರೇಟ್
ಇದು ನನಗೆ ಇಷ್ಟ ಅಂತ ತಗೊಂಡಿದ್ದು.
ಮೈಸೂರು ಪಾಕ್. ಗುಂಡಣ್ಣ, ಅಮ್ಮಮ್ಮ ಫೇವ್ರೇಟ್ ಏನಪ್ಪ? ಮೈಸೂರು ಪಾಕ್ ಅಂತ ನೋಡು. ಇದು ಯೂನಿಕ್ ಆಗೈತಲ್ಲ.
ಹ್ಞೂ ಚೆನ್ನಾಗಿ.
ಇದು ಕೋಡ್ಬಳೆ ಸ್ವಾಮಿಯವ್ರಿಗೆ.
ನಮ್ಮ ಸ್ವಾಮಿಗಳು ಟ್ರಿಪ್ಪಲ್ಲಿ ಇದನ್ನು ತಿನ್ಕೊಂಡು ಹೋಗ್ಲಿ ಆರಾಮಾಗಿ, ಬೋರ್ ಆಗಬಾರ್ದು ಅಂತ.
ತಿನ್ಕೊಂಡು.
ಇದು ನಂದು, ನಾನು ತಗೊಂಡೆ.
ಇದು ಇದು ನಮ್ಮ ಸ್ವಾಮಿಗೆ.
ಇದು ನಮ್ಮ ಸ್ವಾಮಿಗೆ.
ಇದು ಮನೆಗೆ.
ಚಿಕ್ಕಿ. ಇದು ಬಿಂಗೋ ಥರ ಹಪ್ಳ,
ನಮ್ಮ ಸ್ವಾಮಿ ಎಳೆ ಮಕ್ಳ ಥರ ಪೆಪ್ರಮೆಂಟು
ಪೆಪ್ಪರ್ಮೆಂಟು. ಅಯ್ಯೋ ದೇವ್ರೆ, ಇದು ನಾವೆಲ್ಲ ಚಿಕ್ಕ ಮಗು ಇದ್ದಾಗ ತಗೊಂಡಿದ್ದು ಅಂಗಡೀಲಿ.
ತಿಂತಾರೆ.
ಹಾಂ,
ಇದು ಸ್ವಾಮಿಯವ್ರಿಗೆ.
ನಮ್ಮ ಸ್ವಾಮಿಗಳು ಇದನ್ನ ಟ್ರಿಪ್ಪಲ್ಲಿ ತಿನ್ನಲಿ ಅಂತ. ಏನು ಇದೇನಂದ್ರೆ ಮರ್ತೇ ಹೋಗ್ಬಿಟ್ಟಿದ್ದೀನಿ.
ಅದು ಇದು ನಿಪ್ಪಟ್ಟು.
ನಿಪ್ಪಟ್ಟು
ಇದು ಕಡಲೆ ಬೀಜ.
ಬೋಂಡ ಕಡ್ಡೆ ಬೀಜ. ಅವ್ರು ಇದನ್ನ ತಗೋತೀನಿ ಮಸಾಲೆ ಅಂದರು, ತಿನ್ನಲ್ಲ ಅಂದ್ಬಿಟ್ಟು ಇದನ್ನು ತಗೊಂಡು.
ಓ, ನಾವೇನು ತಿನ್ನಲ್ಲ, ನಾವು ಏನು ತಿನ್ನಲ್ಲ, ನಾವು ಏನು ತಿನ್ನಲ್ಲ.
ಹಾಂ ಹೌದೌದೌದು, ತಿನ್ನಲ್ಲ ತಿನ್ನಲ್ಲ ಅಂದ್ಕೊಂಡು ನೋಡಿ ಮಮ್ಮಿ ಏನು ಬೇಡ ಸ್ವಾಮಿಗಳೇ, ನನಗೇನು ಬೇಡ ಅಂದ್ಬಿಟ್ಟು ಬಿಲ್ ಹಾಕಿರೋದು ನೋಡ್ರಿ, ಎರಡು ಸಾವಿರದ ಇನ್ನೂರು ರೂಪಾಯಿ. ಹಾಂ, ಏನಾದರೂ ಇದೆಯಾ ನಿಮಗೆ? ಹೇಳ್ರಿ ಸ್ವಾಮಿಗಳೇ, ಬೇಡ ಬೇಡ ಅನ್ಕೊಂಡು ಎರಡು ಸಾವಿರ ಐಟಮ್ ತಗೊಂಡ್ರಲ್ರಿ.
ಏನು ತಿನ್ನಲ್ಲ, ಅದೆಲ್ಲ ಮನೆಗೆ.
ಅಯ್ಯಯ್ಯಯ್ಯಯ್ಯೋ, ನೋಡ್ತಾ ಇದ್ದೀನಿ.
ಇದು ಎಳ್ಳು ಹಬ್ಬ ಮಾಡೋಕ್ಕೆ ಸಂಕ್ರಾಂತಿಗೆ.
ಊಟ ಇಕ್ಕೊಟ್ರಿ.
ಹ್ಞೂ,
ಸಂಕ್ರಾಂತಿಗೆ ಎಲ್ಲ ರೆಡಿಮೇಡೇ ಐತೆ, ಮನೇಲಿ ಮಾಡೋ ಅಂಥದ್ದು ಏನಿಲ್ಲ ಇವಾಗ. ಎಲ್ಲ ತೆಗೆದು ಮಿಕ್ಸ್ ಮಾಡೋದು.
ಬಟ್ ಅಲ್ಲ ಹೈಜೀನ್ ಆಗಿರುತ್ತಲ್ಲ ಅದಕ್ಕೆ.
ಹ್ಞೂ
ಹುರ್ಗಡ್ಲೆ ಇಷ್ಟೊಂದು ತೊಗೊಂಬಿಟ್ಟಿದ್ರ?
ಹ್ಞೂ ಜಾಸ್ತಿ ಅದೇ ಕಮ್ಮಿ.
ಕಡಲೆ ಬೀಜ
ಹ್ಞೂ
ಇಷ್ಟನಾ? ರವೆ ಉಂಡೆ
ರವೆ ಉಂಡೆ ಕೊಟ್ಟು
ಅಲ್ಲಿ ಹೊಡೆದೋಗಿ ಹೊಡೆದೋಗಕ್ಕೆ ಇಟ್ಟಿದ್ದೀರಾ? ರವೆ ಉಂಡೆ ಮೇಲೆ ಇಕ್ಕೊಳ್ಳಿ ಸ್ವಾಮಿಗಳೇ, ಹೊಡೆದೋಗ್ಬಿಡುತ್ತೆ.
ಹ್ಮ್.
ಚೆನ್ನಾಗೈತೆ,
ಗುಂಡಣ್ಣ ರವೆ ಉಂಡೆ ಹೋಯ್ತಮ್ಮ, ಇಲ್ಲೋಡಿ ಇಲ್ಲಿ ಎಲ್ಲ ಉದುರಿಸ್ಬಿಟ್ಟು. ಏ ಯಪ್ಪ, ಏ ಯಪ್ಪ, ಅಯ್ಯಯ್ಯಪ್ಪ.
ಚೆನ್ನಾಗೈತೆ ಬಾಕ್ಸು. ಓಕೆ ಓಕೆ. ಏನಾರ ಮಕ್ಕಳಿಗೆ ಚಟ್ನಿ ಪಟ್ನಿ ಹಾಕೋಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ, ಇದ್ರೊಳಗಡೆ ಸ್ವಲ್ಪ ಎಳ್ಳು ಬೆಲ್ಲ ಹಾಕಿ ಅರ್ಶಿನ ಕುಂಕುಮ ಕೊಡೋಕ್ಕೆ ಚೆನ್ನಾಗಿ.
ತಗೊಂಡು.
ನೀವು ತೊಗೊಂಡಿದ್ದು ಗ್ಲಾಸ್ದಾ? ಅಲ್ಲ, ಅದು ಪ್ಲಾಸ್ಟಿಕ್ಕೇ.
ಇಲ್ಲ, ಅದು ಪ್ಲಾಸ್ಟಿಕ್, ಅದು ಟಪ್ಪರ್ವೇರ್ ಥರ ಬರುತ್ತಲ್ಲ
ಚೆನ್ನಾಗಿದೆ. ಹ್ಞೂ,
ಅದು.
ಅಷ್ಟು ತಗೊಂಡಿದ್ದಕ್ಕೆ ಇದು ಕಾಂಪ್ಲಿಮೆಂಟ್ರಿನ ನಿಮಗೆ? ಯಾರು ಕೊಟ್ಟಿದ್ದು ಅದು ಚಾಕ್ಲೇಟು? ಯಾರು ಕೊಟ್ಟಿದ್ದು ಚಾಕಿ? ಯಾರು ಕೊಟ್ಟಿದ್ದು? ಅದು ತೆಗೆದ್ಬಿಟ್ಟು ತಿನ್ನೋದು, ಹಂಗೆ ತಿನ್ನಬಾರ್ದು. ಬಾಯ್ಲಿ ಇಲ್ಸಿತ್. ಏನದು ಏನದು? ಚಾಕಿ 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 ಚಾಕಿ. ಬಾ, ಬಿಚ್ಕೊಡ್ತೀನಿ ಕೊಡು, ಬಿಚ್ಕೊಡ್ತೀನಿ ಕೊಡು ಕೊಡು, ಬಿಚ್ಕೊಡ್ತೀನಿ. ಹ್ಞೂ, ಕೊಡ್ತೀನಿ, ಕನ್ಸ್ ಕಾಣು. ಹ್ಞೂ ಹ್ಞೂ ಕ್ಯೂಟಾಗಿ ಅಳ್ತೀಯ ಮಗನ. ಕೊಡಲ್ಲ ಕೊಡಲ್ಲ ಕೊಡಲ್ಲ. ಎಷ್ಟು ಕ್ಯೂಟಾಗಿ ಅಳೋದು ತೋರ್ಸು ಪಾಪ.
ಬ್ಯಾಗು ಎತ್ಕೊಂಡಿದ್ಯಾ?
ಹ್ಞೂ
ತಪ್ಪು ಬ್ಯಾಗಿಗೆ ಇಕ್ಕು. ಇದೆಲ್ಲ ಮನೆಗೆ ಚೆನ್ನಾಗಿ.
ತಿನ್ನಿ ಪೋತಾ. ಅಯ್ಯೋ ಅಯ್ಯೋ, ಚೆನ್ನಾಗಿಲ್ಲ ಅಂದರೆ ಕೈ ಇಟ್ಕೊಂಡಿರೋದು ಹಿಂಗೆ, ಚೆನ್ನಾಗಿ ತೆಗ್ದು ಎಸ್ಬಿಡೋದು.
ಹ್ಞೂ ಹ್ಞೂ ಚ ಚೆನ್ನಾಗಿಲ್ಲ ಅಂದರೆ ಹಂಗೆ ಬಾಯಿಗೆ ಹಾಕೋದು. ಚೆನ್ನಾಗದಲ್ಲ, ಅದಕ್ಕೆ ಹಂಗೆ ಬೂತಾರೆ.
ಹ್ಞೂ ಚೆನ್ನಾಗಿತ್ತು, ಕೈ ಹಿಂಗೆ ಹೋಯ್ತು ವಾಪಸ್ ಬಂದ್ಬಿಡ್ತು.
ಹ್ಞೂ ಹ್ಞೂ
ಮೈಸೂರು ಪಾಕ್ ಅಲ್ಲ ಮಮ್ಮಿ, ಇದು ಮಿಲ್ಕ್ ಕೇಕು.
ಹ್ಞೂ ಅದನ್ನೇ ಅವರು ಹೇಳಿದ್ದು.
ಮೈಸೂರು ಪಾಕ್ ಥರ ಇತ್ತು ನೋಡಿ.
ಹ್ಞೂ.
ಸಮಥಿಂಗ್ ಲೈಕ್ ಮಿಲ್ಕ್ ಕೇಕ್, ಮಿಲ್ಕಿಂದ ಮಾಡಿರೋದು ಇದು. ನಮ್ಮ ಸ್ವಾಮಿಗಳದ್ದು ಹೊಸ ಅವತಾರ. ಮಣಿಕಂಠ ಸ್ವಾಮಿಗಳಿಗೆ ಜಯವಾಗಲಿ.
Thank you ಸ್ವಾಮಿ. ಬನ್ನಿ ಹೋಗಿ ತಗೊಂಬರೋಣ.
ಎಲ್ಲಿ ಎಲ್ಲಿ ಬಂದಿದ್ದೀರಾ?
ಎ ಪಿ ಎಂ ಸಿ ಅಂತ ಇದು ಹೋಲ್ಸೇಲ್ ರೇಟು, ರೇಷನ್ಸ್, ದಿನಸಿ ಐಟಮ್ ಮನೆಗೆ.
ಹ್ಮ್ ಹ್ಮ್
ಆಕ್ಚುಲಿ ನಾವೇಂತಕ್ ಬಂದ್ವಿ ಅಂತ ಅಂದ್ರೆ, ಮನೆ ಹತ್ರ ಇರೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಹದ್ನಾಲ್ಕನೇ ತಾರೀಕು ಅನ್ನದಾನ ಏರ್ಪಡಿಸಲಾಗಿದೆ. ಆ ಅನ್ನದಾನಕ್ಕೆ ನಮ್ ಕೈಲಾಗಿದ್ದು ಅಳಿಲ್ ಸೇವೆ ಮಾಡ್ತಾ ಇದೀವಿ. ಈಗ ಹೋಗಿ ನಮ್ ಕೈಲಾಗೋದು ಏನೇನಾಗುತ್ತೋ ಅದನ್ನ ತಗೊಂಡು ಅವ್ರಿಗೆ ಕೊಡ್ತೀವಿ ಅಷ್ಟೇ. ಬನ್ನಿ ಹೋಗೋಣ ಹೋಗೋಣ.
ನಡೀರಿ. ಈ ಪುಟ್ಟ ಸ್ವಾಮಿಗಳನ್ನ ಕರ್ಕೊಳ್ಳಿ, ಈ ಪುಟ್ಟ ಸ್ವಾಮಿಗಳನ್ನ ಕರ್ಕೊಳ್ಳಿ.
ಹ್ಮ್
ಸ್ವಾಮಿಯೇ ಶರಣಮಯ್ಯಪ್ಪ. ಆಯ್ತಮ್ಮ, ನಮಸ್ಕಾರ.
ಸ್ವಾಮಿಯೇ ಶರಣಮಯ್ಯಪ್ಪ ಅಂದ್ರೆ ಸ್ವಾಮಿ
ನಮ್ ಸ್ವಾಮಿಗೆ ನಿದ್ದೆ ಬಂದ್ಬಿಡೈತೆ.
ನಮ್ ಕನ್ಯಾಸ್ವಾಮಿ. ಹ್ಮ್
ಹ್ಮ್ ಅಲ್ಲಿ ಹೋಗೋದಾ? ನಡೀರಿ ಹೋಗೋಣ.
ಫಸ್ಟ್ ಅಲ್ಲಿಗೆ ಹೋಗೋಣ, ಆಮೇಲೆಲ್ಲ ಮಾತಾಡೋಣ ಅಂತಾರೆ.
ಏನಕ್ಕೆ ಕೊಡ್ತಾರದು ಅಂದ್ರೆ, ನಮ್ಮ ಯಜಮಾನ್ರು ಸ್ವಾಮಿಗೂನು ನನ್ ಮಗ ಮಗ ನನ್ನ ಪುಟ್ಟ ಮಗಂಗೆ ಒಳ್ಳೇದಾಗ್ಲಿ ಅಂತ ನಿಮ್ಮಿಬ್ರು ಕಡೆಯಿಂದ ಕೊಡಿಸ್ತಾರದು Ayyappa Swami.
ಹ್ಮ್ thank you thank you so much Swami.
ನಮ್ ಫೇವ್ರೆಟ್ ಗಾಡ್ ಯಾವ್ದಮ್ಮ? ಅಯ್ಯಪ್ಪ ಸ್ವಾಮಿ. ಅಯ್ಯಪ್ಪ. ಇದು ಪುಟ್ಟ ಅಯ್ಯಪ್ಪ, ಅದು ದೊಡ್ಡ ಅಯ್ಯಪ್ಪ, ಇದು ಪುಟ್ಟ ಅಯ್ಯಪ್ಪ. ಅಯ್ಯಪ್ಪಂಗೆ ಹಾಕ್ಲೇ ಹಾಕ್ಲಿಕ್ಕೆ ಬಂತು.
ನಿದ್ದೆ ನಿದ್ದೆ ಬರ್ತಿದೆ ಸ್ವಾಮಿಗಳಿಗೆ.
ನಡೀರಿ ಸ್ವಾಮಿಗಳ.
ದೇವಸ್ಥಾನಕ್ಕೆ ಕೊಡೋಣ ಅಂತ ಹೇಳಿ ಧನ್ಯ ಮತ್ತು ಕಡಲೆಬೇಳೆ ಅದನ್ನೆರಡೂ ಕೊಟ್ಬಿಟ್ಟು ಮಿಕ್ಕಿದ್ದೆಲ್ಲ ಮನೆಗೆ ಒಂದಷ್ಟು ರೇಷನ್ ಖಾಲಿ ಆಗಿಬಿಟ್ಟಿತ್ತು. ಸೊ ತೊಗೊಬರೋಣ ಅಂತ ಒಟ್ಟಿಗೆ ತೊಗೊಂಡು ಬಂದ್ವಿ. ಇವತ್ತು ನಮ್ಮ ಯಜಮಾನ್ರದ್ದು ಇರ್ಮುಡಿ ಇದೆ. ಸೊ ಹಾಗಾಗಿ ಬೆಳಗ್ಗೆನೇ ಬರ್ತಾರೆ ಕರ್ಕೊಂಡು ಹೋಗೋದಕ್ಕೆ ಅವ್ರನ್ನ ಅಂತ ಹೇಳಿ ಮನೇಲೆಲ್ಲ ಪೂಜೆಗೆ ತಯಾರಿ ಮಾಡ್ಕೊತಾ ಇದ್ವಿ. ಸೊ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವರು ಕೂಡ ಮಾರ್ಕೆಟ್ಗೆಲ್ಲ ಹೋಗಿ ಐಟಮ್ ಎಲ್ಲ ತೊಗೊಂಡು ಬಂದರು. ಇನ್ನೇನಿದ್ರು ಅವ್ರು ಬಂದಿದ ತಕ್ಷಣ ಪೂಜೆ ಮಾಡಿ ಮುಗಿಸಿ ಇವ್ರನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ನಾವು ಮನೇಲಿ ಪ್ರಸಾದ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಇರುಮುಡಿ ತುಂಬಿಸ್ಬಿಟ್ಟು ಸಂಜೆ ಇವ್ರು ಹೊರಡ್ತಾರೆ ಶಬರಿಮಲೆಗೆ. ಸೊ ಹಾಗಾಗಿ ಬೆಳಗ್ಗೆನೇ ಎಲ್ಲನೂ ರೆಡಿ ಆಗಿದೆ. ಇನ್ನೇನಿದ್ರು ಇನ್ನೊಬ್ಬರು ಸ್ವಾಮಿಗಳಿರ್ತಾರಲ್ಲ, ಅವ್ರು ಬಂದು ಇವ್ರನ್ನ ಕರ್ಕೊಂಡು ಹೋಗಬೇಕು. ಸೊ ಹಾಗಾಗಿ ಮನೇಲೆಲ್ಲ ಪ್ರಿಪ್ರೇಷನ್ ನಡೀತಿದೆ, ಪೂಜೆಗೆಲ್ಲನೂ ತಯಾರಾಗಿದೆ. ಸೊ ನಮ್ಮ ಪುಟ್ಟ ಪುಟಾಣಿ ಪಾಪು ಕೂಡ ರೆಡಿಯಾಗಿ ನಿಂತಿದ್ದಾನೆ ಪೂಜೆಗೋಸ್ಕರ. ಇವರು ಇನ್ನೊಂದು ಸ್ವಲ್ಪ ಮುಂಚೆನೇ ಶಬರಿಮಲೆಗೆ ಹೋಗಬೇಕಿತ್ತು. ಯಾಕೆ ಮಕರ ಸಂಕ್ರಾಂತಿ ಹಬ್ಬ ಟೈಮಲ್ಲಿ, ಜ್ಯೋತಿ ಟೈಮಲ್ಲಿ ಹೋಗ್ತಿದ್ದಾರೆ ಅಂತ ಅಂದರೆ, ಮುಂಚೆ ಹೋಗೋದಕ್ಕೆ ಪಾಪು ಬರ್ಡೇ ಇತ್ತು. ಸೊ ಹಾಗಾಗಿ ಹೋಗೋಕ್ಕಾಗಲಿಲ್ಲ. ತುಂಬ ಜನ ಫ್ರೆಂಡ್ಸ್ ಇದ್ದರು, ಅವ್ರು ಕರೆದ್ರು, ಬಟ್ ಹೋಗಲಿಲ್ಲ ಅವರು. ಅದಾದಮೇಲೆ ನಮ್ಮ ಮನೆ ಎದುರುಗಡೆ ಮನೇಲಿ ನಮ್ಮ ನೇಬರ್, ಅಂದರೆ ನಾವೆಲ್ಲ ಚಿಕ್ಕ ವಯಸ್ಸಿಂದ ಒನ್ ಟ್ವೆಂಟಿ ಫೈವ್ ಇಯರ್ಸಿಂದನೂ ಒಟ್ಟಿಗೆ ಆಟ ಆಡ್ಕೊಂಡು ಓಡಾಡ್ಕೊಂಡು ಬೆಳೆದಿರೋರು. ಅವರು ಹೋಗ್ತಿದ್ರು. ಆ್ಯಂಡ್ ಅವ್ರು ಹೋಗ್ತಿದ್ದ ಟೈಮು ಮಕರ ಸಂಕ್ರಾಂತಿ ಜ್ಯೋತಿ ಟೈಮಲ್ಲಿ. ಹಾಗಾಗಿ ಇವರು ನಮ್ಮ ಸ್ವಾಮಿಗಳಿಗೂ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ, ಯಾಕಂದರೆ ಬರ್ಡೇ ಎಲ್ಲ ಮುಗ್ದಿರುತ್ತೆ. ಸೊ ಅದೇ ಟೈಮ್ಗೆ ಮಾಲೆ ಹಾಕ್ಕೊಂಡು ಶಬರಿಮಲೆ ಯಾತ್ರೆ ಮುಗಿಸ್ಕೊಂಡು ಬರ್ಬೋದು ಅಂತ ಏನು ಮಾಡಿದ್ರು ಇವರು, ಅದಕ್ಕೆ ಫಿಕ್ಸ್ ಆದರು ಹೋಗೋಣ ಅಂತ ಹೇಳಿ. ಆ್ಯಂಡ್ ಇವಾಗ ಸ್ವಾಮಿಗಳು ಬಂದಿದ್ದಾರೆ, ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ಇನ್ನು ಇವ್ರನ್ನ ಮನೇಲಿ ಪೂಜೆ ಮಾಡಿಸ್ಕೊಂಡು ದೀಪ ಹಚ್ಚಿ ಇರ್ಮುಡಿ ಎತ್ಕೊಂಡು ಹೊರಡ್ತಾರೆ ದೇವಸ್ಥಾನಕ್ಕೆ.
ನಮಸ್ಕಾರ.
ತೋಂ ತೋಂ.
ಸ್ವಾಮಿ ಅಯ್ಯಪ್ಪ ಸ್ವಾಮಿಯಪ್ಪ.
ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ.
ರಾಜಾದಿ ರಾಜನೇ.
ರಾಜಕುಮಾರನೇ.
ರಾಜಾದಿ ರಾಜನೇ.
ರಾಜಕುಮಾರನೇ.
ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ. ಸ್ವಾಮಿ.
ಕರ್ಪೂರ ಆರಿದ್ಮೇಲೆ ಹೊಡಿಬೇಕು, ಹಸನಿ ಕರ್ಪೂರ ಇತ್ತು.
ಮಧ್ಯಾಹ್ನ ಅವ್ರದ್ದು ಇರ್ಮುಡಿ ಇದೆ ಅಲ್ವಾ, ಸೊ ಹಾಗಾಗಿ ಮನೆಯಲ್ಲಿ ಸಿಹಿ ಪೊಂಗಲ್ನ ಮಾಡಿಕೊಂಡು ಪ್ರಸಾದ ಅಂತ ಈಗ ಹೊರಟ್ವಿ ನಾವು. ಇರ್ಮುಡಿ ಇರೋದು ಕೆ ಆರ್ ಪುರಮಲ್ಲಿ, ಸ್ವಲ್ಪ ದೂರ, ಸೊ ಹಾಗಾಗಿ ಬೇಗ ಹೊರಟ್ವಿ.
ಕೊಡ್ತಾರಂತೆ.
ಮಾಡ್ಬೇಕಲ್ಲಿ.
ಇಲ್ಲ ಅಮ್ಮ, ನೋಡ್ತೀನಮ್ಮ. ಅವ್ರು ನಮಗಿಂತ ಮುಂಚೆನೆ ಬಂದಿದ್ರು, ಬೇರೆ ರೂಟಲ್ಲಿ ಹೋದ್ರಮ್ಮ. ಅಯ್ಯಪ್ಪ.
ಈಗ ಎಲ್ರದ್ದು ಇರ್ಮುಡಿ ಕಟ್ಟಾಯಿತು, ಇನ್ನೇನು ಹೊರಡಬೇಕಿತ್ತು. ಪ್ರಸಾದ ತಿನ್ಕೊಂಡು ಹೋಗೋ ಅಷ್ಟರಲ್ಲಿ ರಾಹುಗಾಲ ಸ್ಟಾರ್ಟ್ ಆಯಿತು. ಸೊ ರಾಹುಗಾಲ ಮುಗ್ದಿದ ತಕ್ಷಣ ಇವರು ಹೊರಡ್ತಾರೆ ಶಬರಿಮಲೆಗೆ.
ಕ್ಲ್ಯಾಪ್ ಮಾಡಮ್ಮ ಗುಂಡಣ್ಣ, ಕ್ಲ್ಯಾಪ್ ಮಾಡು.
ಏಕೆ?
ಚುಚ್ಕೊಬಿಡ್ತು.
ಸ್ವಾಮಿ ಶರಣಂ. ಎಷ್ಟನೇ ವರ್ಷ ನಿಮ್ದು? ಎಷ್ಟನೇ ವರ್ಷ? ಎರಡನೇ ವರ್ಷನಾ? ವಾವ್. ಬರ ಬರ ಬರ್ರಿ. ಡುಮ್ಕಣಕ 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 ಅಂತ
ಅಯ್ಯೋ ಅಯ್ಯೋ, is enjoying ನೋಡ್ರಿ. ಅಯ್ಯೋ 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 ಅಯ್ಯೋ.
ಕೇಳಿಸ್ತಿಲ್ಲ, ಜೋರಾಗಿ ಹೇಳ್ಕೊಂಡ್ ಆಡ್ಬೇಕು ನೀವು ಅವ್ರ ಹತ್ರ.
ನೀವು ಸಾವ್ಕಾರ ಆಯ್ತೀರಾ ಸ್ವಾಮಿಗಳ?
ಅಪ್ಪ
ತರ್ಲೆ ಸ್ವಾಮಿಗಳು.
ಒಂದೊಂದ್ಸತಿ ಒಂದೊಂದ್ಸತಿ
ಸಾವ್ಕಾರೆಲ್ಲ ಸ್ಯಾಮ್ಸಂಗ್ ಯೂಸ್ ಮಾಡ್ತಾರೆ, ಬಡವರೆಲ್ಲ ಐಫೋನ್ ಯೂಸ್ ಮಾಡ್ತಾರೆ. ಕರೆಕ್ಟ್ ಸ್ವಾಮಿ.
ಈ ಸತಿ ನಾನು ನೆಸೆದು ಗೊತ್ತಿಲ್ಲ ಅಂದ್ರೆ ನೆಸೆದು ಗೊತ್ತಿಲ್ಲ ನಾನೇ ಐದು ಐದೇ ಐದು
ಅವರು ಬೆಳಗ್ಗೆ ಅರುಣ್ ಸ್ವಾಮಿಗಳು ಬಂದಿದ್ರಲ್ಲ, ಪ್ಯಾಂಟ್ ಹಾಕೊಂಡ್ ಬಂದಿದ್ರಲ್ಲ, ಅವ್ರು ಹೇಳ್ತಿದ್ರಂತೆ ಇವ್ರೆಲ್ಲೋ ಇವ್ರನ್ನೆಲ್ಲೋ ನೋಡಿದೀನಲ್ಲ ನಾನು ಅಂತ ಅಂದ್ಬಿಟ್ಟು ನಿಮ್ ವಿಡಿಯೋಸ್ ನೋಡಿದಾರಂತೆ ಅವರು.
ಇಲ್ಲ ಐದು
ಹೌದಾ?
ಆಮೇಲೆ ಕೇಳ್ತಿರಂತೆ ಅವ್ರು ವಿಡಿಯೋ ಮಾಡ್ತಾರೆ ಅಲ್ವಾ ಅಂತ ಅಂದ್ಬಿಟ್ಟು.
ಓ, ಇವ್ರು ಹೇಳಿದ್ರು ಫೋನ್ ಮಾಡಿ. ನನ್ ಕೈಗ್ ಬಿಡ್ರಿ, ನನ್ ಕೈಗ್ ಬಿಡಿ. ಇದು ತರ್ಲೆ ನಂಬರ್ ಒನ್, ತರ್ಲೆ ನಂಬರ್ ಟು. ಇದು ಸೈಜ್ ಚಿಕ್ಕದಷ್ಟೇ, ಸಖತ್ ಮಾತು.
ಕೊಡ್ತೀನಿ. ಒಂದೊಂದ್ಸತಿ ಕುಡಿಲೆ ಒಂದಕ್ಕಿಂತ ಸಾನ್ವಿಕ್ ರೆಡ್ಡಿ.
ನಿಮ್ಮ ಹೆಸ್ರೇನು? ಹಾ, ಸಾನ್ವಿಕ್ ರೆಡ್ಡಿ.
ಸಾನ್ವಿಕ್ ರೆಡ್ಡಿ. ರೆಡ್ಡಿ.
ಅವ್ರ ಹೆಸರು
ಪವನ್ ರೆಡ್ಡಿ, ಸಮರ್ಥ್ ರೆಡ್ಡಿ.
ಪವನ್ ರೆಡ್ಡಿ. ಎಲ್ಲ ರೆಡ್ಡಿಸ.
ನೀನೇನ್ ಮತ್ತೆ ನೀನೇನ್ ಹೆಂಡತಿ ರೆಡ್ಡಿನ? ಪವನ್ ಕುಮಾರ್ ಸಮರ್ಥ್.
ಸಮರ್ಥ್ ರೆಡ್ಡಿ ಅಂದ್ಮೇಲೆ ನೀವು ತಾನೇ ಸಾವ್ಕಾರರು? ಆ ಸಾವ್ಕಾರ್ರೆ ನಾವು ಬಡವರು.
ನಾವೇ ಬಡವರು. ಆ ಬಡವರು
ಅಯ್ಯೋ, ನಿನಗೇನ್ ಅರ್ಥ ಆಯ್ತು, ಹಿಂಗ್ ನಗ್ತಾ ಇದ್ಯಾ? ಹಾ, ಸೋ ಕ್ಯೂಟ್.
ದಾರದಲ್ಲೇ ದಾರಿಸ್ಕಾಕೊಂಡ್ರೆ ಬರಲ್ಲ ಅದು.
ದಾರ ಸಿಕ್ಕಾಕೊಂಡ್ಬಿಟ್ಟಿದೆ.
ಸ್ವಾಮಿ
ನಿನ್ ಕೈಗೆ ಬಿಡ್ಸೋಣ.
ವೆರಿ ಗುಡ್ ಹಂಗೆ. ಆದ್ರೆ ಅಯ್ಯಪ್ಪ ಸ್ವಾಮಿ ಈ ತರ ತೀಟೆ ಮಾಡಲ್ಲ. ಇದು ತೀಟೆ ಸ್ವಾಮಿ.
ಇಲ್ಲ, ಕಲ್ಲ ಸ್ವಾಮಿ.
ಕಳ್
ಕಲ್ಲ ಸ್ವಾಮಿ.
ಕಳ್ಸ್ವಾಮಿ ಕಳ್ಸ.
ಅಯ್ಯಪ್ಪ ಯಾರನ್ನ ಮಾಡ್ಕೊಂತಾರ? ಅಯ್ಯಪ್ಪ ಹೆಂಗಿದೆ ಅಲ್ಲಿ?
ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದಾರೆ ಇವಾಗ, ರಾವುಗಾಲ ಎಲ್ಲ ಮುಗಿಸ್ಕೊಂಡು.
ಬಾಯ್ ಸ್ವಾಮಿಗಳೇ, ಹುಷಾರು.
ಒಂದು ಐವತ್ತು ಜನ ಸ್ವಾಮಿಗಳು ಒಟ್ಟಿಗೆ ಹೋಗ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ರು, ಭಜನೆ ಮಾಡಿದ್ರು ಭಕ್ತಿಯಿಂದ ಅಂದರೆ ಕೇಳೋದಕ್ಕೆ ಗೂಸ್ ಬಂಪ್ಸ್ ಎಲ್ಲ ಬರ್ತಿತ್ತು ಕೈಯಲ್ಲಿ, ಅಷ್ಟು ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಅವ್ರನ್ನ ಕಳಿಸ್ಕೊಟ್ಟು. ಬೆಳಗ್ಗೆ ಹೋಗಿದ್ದು, ಸೊ ಮನೇಲೇನೂ ಅಡುಗೆ ಮಾಡಿರಲಿಲ್ಲ, ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತಿತ್ತು, ಟಯರ್ಡ್ ಆಗಿಬಿಟ್ಟು. ಆ್ಯಂಡ್ ಪ್ರಸಾದಕ್ಕೆ ಅಂತ ಕೂತ್ಕೊಂಡಿದ್ವಿ, ಸ್ವಲ್ಪ ಪ್ರಸಾದ ಸಿಕ್ತು, ಅಷ್ಟರಲ್ಲಿ ಖಾಲಿ ಆಗೋಯ್ತು. ಸೊ ಹಾಗಾಗಿ ಪ್ರಸಾದನೂ ತಿನ್ನೋಕ್ಕಾಗಿರಲಿಲ್ಲ, ಫುಲ್ ಸುಸ್ತಾಗ್ಬಿಟ್ಟಿತ್ತು. ಸೊ ಮನೆಗೆ ಬಂದು ಮಸಾಲೆ ಪೂರಿ ಮತ್ತು ಸೇವ್ ಪೂರಿ ಸ್ಯಾಂಡ್ವಿಚ್ ಎಲ್ಲ ಆರ್ಡ್ರ್ ಮಾಡಿದೆ ಮನೆ ಹತ್ರ ಇರೋ ಕೂಲ್ ಜಂಕ್ಷನಲ್ಲಿ.
ಟೈಮ್ ಟೈಮ್ ಪುತ್ತು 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 ಹ್ಯಾಂತ ಸ್ಯಾಂಡ್ವಿಚ್.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. Thank you for watching. Bye.